ಹಾಯ್ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ಯೂಟ್ಯೂಬ್ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ಹೇಳುತ್ತಾ, ಈ ದಿನ ನಾವು ಈ ವಿಡಿಯೋದಲ್ಲಿ 50 ಸಮಾನಾರ್ಥಕ ಪದಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಸಮಾನಾರ್ಥಕ ಪದಗಳು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಉಪಯುಕ್ತ ಎಂದು ತಿಳಿಸುತ್ತಾ, ಮೊದಲನೆಯದಾಗಿ ಕೂರ್ಮೆ. ಕೂರ್ಮೆ ಈ ಪದದ ಸಮಾನಾರ್ಥಕ ಪದ ಸ್ನೇಹ. 2, ಕೃತ್ರಿಮ. ಕೃತ್ರಿಮ ಪದದ ಸಮಾನಾರ್ಥಕ ಪದ ಮೋಸ. 3, ಕೈಕೊಳ್ಳು. ಕೈಕೊಳ್ಳು ಪದದ ಸಮಾನಾರ್ಥಕ ಪದ ಸಮ್ಮತಿಸು. 4, ಕ್ರಮಕ್ರಮದೆ. ಕ್ರಮಕ್ರಮದೆ ಪದದ ಸಮಾನಾರ್ಥಕ ಪದ ಮೆಲ್ಲ ಮೆಲ್ಲನೆ. 5, ಚೋದ್ಯ. ಚೋದ್ಯ ಪದದ ಸಮಾನಾರ್ಥಕ ಪದ ಅದ್ಭುತ. 6, ತಮಾಲ. ತಮಾಲ ಪದದ ಸಮಾನಾರ್ಥಕ ಪದ ಕತ್ತಲೆ. 7, ತಸ್ಕರ. ತಸ್ಕರ ಪದದ ಸಮಾನಾರ್ಥಕ ಪದ ಕಳ್ಳ. 8, ನಿರ್ವಾತ ಸಾರಿ ನಿರ್ವಾಹ. ನಿರ್ವಾಹ ಪದದ ಸಮಾನಾರ್ಥಕ ಪದ ತಂತ್ರ. 9, ನೀರದ. ನೀರದ ಪದದ ಸಮಾನಾರ್ಥಕ ಪದ ಮೋಡ. 10, ನೇಸರ. ನೇಸರ ಪದದ ಸಮಾನಾರ್ಥಕ ಪದ ಸೂರ್ಯ. 11, ಪನ್ನಗ. ಪನ್ನಗ ಪದದ ಸಮಾನಾರ್ಥಕ ಪದ ಹಾವು. 12, ಪರದು. ಪರದು ಪದದ ಸಮಾನಾರ್ಥಕ ಪದ ವ್ಯಾಪಾರ. 13, ಪರಮಗಹನ. ಪರಮಗಹನ ಪದದ ಸಮಾನಾರ್ಥಕ ಪದ ನಿಗೂಢ. 14, ಪರ್ವಿದ. ಪರ್ವಿದ ಪದದ ಸಮಾನಾರ್ಥಕ ಪದ ಹಬ್ಬಿದ. 15, ಪುಳ್ಳಿ. ಪುಳ್ಳಿ ಪದದ ಸಮಾನಾರ್ಥಕ ಪದ ಕಟ್ಟಿಗೆ. 16, ಪೊನ್ನು. ಪೊನ್ನು ಪದದ ಸಮಾನಾರ್ಥಕ ಪದ ಸಂಪತ್ತು. 17, ಪೊಳಲ್. ಪೊಳಲ್ ಪದದ ಸಮಾನಾರ್ಥಕ ಪದ ನಗರ. 18, ಬಲವೊಂದು. ಬಲವೊಂದು ಪದದ ಸಮಾನಾರ್ಥಕ ಪದ ಪ್ರದಕ್ಷಿಣೆ ಬಂದು.
19 ಭವರ. ಭವರ ಪದದ ಸಮಾನಾರ್ಥಕ ಪದ ಜಗಳ. 20 ಬಸಿರ್. ಬಸಿರ್ ಪದದ ಸಮಾನಾರ್ಥಕ ಪದ ಹೊಟ್ಟೆ. 21 ಬಳಾರಿ. ಬಳಾರಿ ಪದದ ಸಮಾನಾರ್ಥಕ ಪದ ಮಾರಿ. 22 ಮನದನ್ನ. ಮನದನ್ನ ಪದದ ಸಮಾನಾರ್ಥಕ ಪದ ಸ್ನೇಹಿತ. 23 ಬೇಹಾರಿ. ಬೇಹಾರಿ ಪದದ ಸಮಾನಾರ್ಥಕ ಪದ ವ್ಯಾಪಾರಿ. 24 ಬೀಯ ಅಥವಾ ವ್ಯಯ. ಈ ವ್ಯಯ ಪದದ ಸಮಾನಾರ್ಥಕ ಪದ ಖರ್ಚು. 25 ಲುಬ್ಧತೆ. ಲುಬ್ಧತೆ ಪದದ ಸಮಾನಾರ್ಥಕ ಪದ ದುರಾಸೆ. 26 ಹುಸಿ. ಹುಸಿ ಪದದ ಸಮಾನಾರ್ಥಕ ಪದ ಸುಳ್ಳು ಅಥವಾ ಅಸತ್ಯ. 27 ಕಸವರ. ಕಸವರ ಪದದ ಸಮಾನಾರ್ಥಕ ಪದ ಚಿನ್ನ. 28 ಭಾರ್ಯೆ. ಭಾರ್ಯೆ ಪದದ ಸಮಾನಾರ್ಥಕ ಪದ ಹೆಂಡತಿ. 29 ಬಟ್ಟೆ. ಬಟ್ಟೆ ಪದದ ಸಮಾನಾರ್ಥಕ ಪದ ದಾರಿ. 30 ಸರುಸಪಂ. ಸರುಸಪಂ ಪದದ ಸಮಾನಾರ್ಥಕ ಪದ ಸಾಸಿವೆ. 31 ಪಥ. ಪಥ ಪದದ ಸಮಾನಾರ್ಥಕ ಪದ ದಾರಿ. 32 ವಸಂತ. ವಸಂತ ಪದದ ಸಮಾನಾರ್ಥಕ ಪದ ಸಮೃದ್ಧಿ. 33 ನಾವೆ. ನಾವೆ ಪದದ ಸಮಾನಾರ್ಥಕ ಪದ ಹಡಗು. 34 ಹಣತೆ. ಹಣತೆ ಪದದ ಸಮಾನಾರ್ಥಕ ಪದ ದೀಪ. 35 ಎವೆ. ಎವೆ ಪದದ ಸಮಾನಾರ್ಥಕ ಪದ ಕಣ್ಣರೆಪ್ಪೆ. 36 ತಿಂಗಳ. ತಿಂಗಳ ಪದದ ಸಮಾನಾರ್ಥಕ ಪದ ಚಂದ್ರ. 37 ಬೆಳ್ಳಿ. ಬೆಳ್ಳಿ ಪದದ ಸಮಾನಾರ್ಥಕ ಪದ ಶುಕ್ರ. 38 ಬ್ರಹ್ಮಾಂಡ. ಬ್ರಹ್ಮಾಂಡ ಪದದ ಸಮಾನಾರ್ಥಕ ಪದ ಜಗತ್ತು.
39 ಮನ್ವಂತರ. ಮನ್ವಂತರ ಪದದ ಸಮಾನಾರ್ಥಕ ಪದ ಪರಿವರ್ತನೆಯ ಕಾಲ. 40 ಅಗಸಿ. ಅಗಸಿ ಪದದ ಸಮಾನಾರ್ಥಕ ಪದ ಹೆಬ್ಬಾಗಿಲು. 41 ಘೋರ. ಘೋರ ಪದದ ಸಮಾನಾರ್ಥಕ ಪದ ಆಪತ್ತು. 42ನೆಯದು ಲೂಟಿ. ಲೂಟಿ ಪದದ ಸಮಾನಾರ್ಥಕ ಪದ ಸುಲಿಗೆ. 43 ಹತಾರ. ಹತಾರ ಪದದ ಸಮಾನಾರ್ಥಕ ಪದ ಆಯುಧ. 44 ಹುಕುಂ. ಹುಕುಂ ಪದದ ಸಮಾನಾರ್ಥಕ ಪದ ಆದೇಶ. 45 ಕಸರತ್ತು. ಕಸರತ್ತು ಪದದ ಸಮಾನಾರ್ಥಕ ಪದ ಚಮತ್ಕಾರ. 46 ಘಾತಕ. ಘಾತಕ ಪದದ ಸಮಾನಾರ್ಥಕ ಪದ ದ್ರೋಹಿ. 47 ಚರಿಗೆ. ಚರಿಗೆ ಪದದ ಸಮಾನಾರ್ಥಕ ಪದ ತಂಬಿಗೆ. 48 ಜಲದ. ಜಲದ ಪದದ ಸಮಾನಾರ್ಥಕ ಪದ ತೀವ್ರ. 49 ದಂಡು. ದಂಡು ಪದದ ಸಮಾನಾರ್ಥಕ ಪದ ಸೈನ್ಯ. 50 ಮಸಲತ್ತು. ಮಸಲತ್ತು ಪದದ ಸಮಾನಾರ್ಥಕ ಪದ ಪಿತೂರಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡುವುದರ ಮೂಲಕ ಬೆಲ್ ಬಟನನ್ನು ಒತ್ತಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. Thank you.